ದೂರುಗಾರ ಪರ ನಿಂತ ನ್ಯಾಯಾಲಯ ಇದು ಸತ್ಯ ಸತ್ಯ ಸತ್ಯವೇ ಜಯ ಮಾತ್ರ ಖಂಡಿತ ಯಾರು ಬರಲಿ ಯಾರು ಹೋಗಲಿ ಈ ಥರ ನಮಸ್ಕಾರ ನಿಮ್ಮ ರಾಕೇಶ್ ಶಾರುಂಡಿ ಧರ್ಮಸ್ಥಳ ಕೇಸ್ ಆರಂಭದಿಂದ ಇಲ್ಲಿಯವರೆಗೂ ಸ್ನೇಹಿತರೆ ಮಹೇಶ್ ಶೆಟ್ಟಿ ತಿಮ್ರೊಡ್ಡಿ ಅವರ ವಿರುದ್ಧ ದಾಖಲಾದಂಥ ಕೇಸ್ಗಳು ಅಕ್ರಮ ಶಸ್ತ್ರಾಸ್ತ್ರ ಆ್ಯಕ್ಟ್ ಅಡಿಯಲ್ಲಿ ಕೂಡ ಮತ್ತೊಂದು ಗಡಿಪಾರು ಕೇಸ್ ಹೀಗೆ ಅನೇಕ ಕೇಸ್ಗಳೆಲ್ಲ ಅವ್ರನ್ನೆಲ್ಲ ಒಂದು ಕಡೆ ಸಿಕ್ಕ ಹಾಕಿಸ್ಲಾಯಿತು ಅನ್ನೋ ಆರೋಪಗಳು ಕೇಳಬಂದವು ಅದನ್ನು ಕೆಲವೊಬ್ಬರು ಸ್ವಾಗತ ಮಾಡಿದ್ರು ಕೆಲವೊಬ್ಬರು ವಿರೋಧ ಮಾಡಿದ್ರು ನೋಡಿ ಈ ಥರದ ಹಂತ ಹಂತವಾಗಿ ಇವತ್ತು ನಮ್ಮ ಜೊತೆ ಬಹುದಿನಗಳ ನಂತರ ಅವರು ಗಡಿಪಾರು ಆದೇಶ ಆದಮೇಲೆ ಅವರು ಎಲ್ಲಿ ತಲೆ ಮರೆಸ್ಕೊಂಡಿದ್ರು ಅಂತ ಈ ಥರದ್ದು ಚರ್ಚೆಗಳಾದವಲ್ಲ ಅದಾದ ನಂತರ ಮೊದಲ ಬಾರಿಗೆ ಮಾಧ್ಯಮಕ್ಕೆ ಅವರು ರಿಯಾಕ್ಟ್ ಮಾಡ್ತಾ ಇದ್ದಾರೆ ಅವನಿಯಾನದಲ್ಲಿ ಅನೇಕ ವಿಷಯಗಳನ್ನು ಅವರು ಹಂಚಿಕೊಳ್ಳೋದಿದೆ ಇವತ್ತು ಅವರು ನಮ್ಮೊಂದಿಗಿದ್ದಾರೆ ಸೊ ಅಂದರೆ ಏನೆಲ್ಲ ಆಯಿತು ಇಲ್ಲಿವರೆಗಿನ ಬೆಳವಣಿಗೆಗಳು ಅಂತ ಈಗ ಸದ್ಯ ಸುಪ್ರೀಂ ಕೋರ್ಟ್ಗೆ ಸೌಜನ್ಯ ಕೇಸ್ ಹೋಗಿರೋವರೆಗೂ ಕೂಡ ಚರ್ಚೆ ಮಾಡಿಬಿಡೋಣ ಮೊದಲಿಗೆ ನಿಮ್ಮ ಈ ಗಡಿಪಾರು ಕೇಸ್ ಎಲ್ಲಿವರೆಗೂ ಬಂದಿದೆ ಸದ್ಯ ಈಗ ಹೈಕೋರ್ಟ್ ಅದನ್ನು ಕ್ಯಾನ್ಸಲ್ ಮಾಡಿದೆ ಅದಕ್ಕೆ ಸಂಬಂಧಪಟ್ಟಾಗೇನು ಹೇಳ್ತೀನಿ ಈಗ ಗಡಿಪಾರಿದ್ದು ಆಲ್ರೆಡಿ ಆ ಕೇಸನ್ನು ಮಾನ್ಯ ನ್ಯಾಯಾಲಯ ರದ್ದು ಮಾಡಿದೆ ಇದನ್ನು ರದ್ದು ಮಾಡಿ ಹದಿನೈದು ದಿವಸದೊಳಗಡೆ ನೀವು ಅದರಲ್ಲಿ ಏನೇನು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡಿದ್ದೀರಿ ಗಡಿಪಾರ ಮಾಡಲಿಕ್ಕೋಸ್ಕರ ಅದು ಸ್ಕ್ರಿಪ್ಟೆಡ್ ಒಂದು ರಿಪೋರ್ಟ್ ರೆಡಿ ಮಾಡಿದ್ದದು ಸ್ಕ್ರಿಪ್ಟೆಡ್ ಅದು ಈ ರಿಪೋರ್ಟಲ್ಲಿ ಏನೇನು ಪೊಲೀಸ್ನವ್ರು ಕೊಟ್ಟಿದ್ದಾರೋ ಆ ರಿಪೋರ್ಟಿಗೆ ಮತ್ತು ಕೇಸಿಗೆ ಅಜಗಜಾಂತರ ಇದೆ ಒಂದು ಅಜಗಜಾಂತರ ಅಂತ ಹೇಳಿದರೆ ರಾತ್ರಿ ಆಗಲಿದ್ದಾಗೆ ಅಲ್ಲಿ ಯಾವುದು ಕೇಸಾಗಿದ್ದೋ ಯಾರು ಯಾರನ್ನು ಬೆದರಿಸಿ ವಾಪಸ್ ತೆಗ್ದಿ ತೆಗಿಸಿದ್ದಾರೋ ಕೇಸನ್ನು ಯಾರು ದನ ಹಿಡಿಯೋರಿಗೆ ಒಡೆದಿದ್ದೇವಂತೆ ಅವರು ಎದುರಿ ನಮ್ಮ ಮೇಲೆ ಕಂಪ್ಲೇಂಟ್ ಕೊಡಲಿಲ್ಲ ಅಂತೆ ಈ ಅಂತೆ ಕಂತೆಗಳೇ ಬರೀ ನನ್ನನ್ನು ಗರಿ ಗಡೀಪಾರು ಮಾಡಲಿಕ್ಕೋಸ್ಕರ ಅವೇ ಒಂದು ತಯಾರಿ ಮಾಡಿದಂಥ ಒಂದು ಸ್ಕ್ರಿಪ್ಟೆಡ್ ರೆಕಾರ್ಡ್ಗಳಿದು ನನಗೆ ಒಂದು ಪೊಲೀಸ್ ಇಲಾಖೆ ಇಷ್ಟು ಬಾಳಿಷವಾಗಿ ಒಂದು ಒಬ್ಬನನ್ನು ಬಿಡಬೇಕಾದ್ರೆ ಮಾತಾಡದೆ ಮನೆಯಲ್ಲಿ ಕೂರ್ಲಿಕ್ಕೆ ಬಿಡದೆ ಹೋರಾಟ ಮಾಡಲಿಕ್ಕಾಗದೆ ಮಾಧ್ಯಮಗಳಿಗೆ ಹೇಳಿಕೆ ಕೊಡಲಿಕ್ಕಾಗದೆ ಒದ್ದಾಡಿ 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 ಈ ಹೋರಾಟವನ್ನು ಹೇಗಾದರೂ ಮಾಡಿ ಅತ್ಯಾರಿಗಳ ರಕ್ಷಣೆ ಮಾಡಬೇಕನ್ನುವಂಥ ದೃಷ್ಟಿಯಲ್ಲಿ ಮಾಡಿದಂಥ ಒಂದು ಸ್ಕ್ರಿಪ್ಟೆಡ್ ದಾಖಲೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ ಕೋರ್ಟು ಕೂಡ ಅದನ್ನು ಹೇಳಿದೆ ನೀವು ಹದಿಮೂರು ಕೇಸ್ ನಂದು ಎಕ್ಯೂಟ್ ಆಗಿದೆ ಹದಿಮೂರು ಕೇಸ್ ಎಕ್ಯೂಟ್ ಆಗಿದೆ ಅದರಲ್ಲಿ ಯಾರ್ಯಾರನ್ನು ಬೆದರಿಸಿದ ಹದಿಮೂರು ಮಂದಿಯನ್ನು ಬೆದರಿಸಿ ನಾನು ಎಕ್ಯೂಟ್ ಮಾಡಿದಂತೆ ಎಲ್ಲಿಯಾದರೂ ಆದರೆ ಅದರಲ್ಲಿ ಪೊಲೀಸ್ ಇಲ್ವಾ ಆ ಕೇಸುಗಳಲ್ಲಿ ಸಾಕ್ಷಿದಾರರಾಗಿ ಪೊಲೀಸರುಗಳಿರೋದಿಲ್ವ ಪಿ ಎಸ್ ಐಗಳು ಸೈನ್ ಹಾಕಿ ಹಾಂ ಯಾಕೆ ಇಷ್ಟು ತೊಂಬತ್ತೆರಡರಿಂದ ಇಲ್ಲಿ ತನಕ ಯಾರೂ ಒಂದು ಕೇಸು ಕೋರ್ಟಿಗೂ ಕೇಸು ಮಾಡಲಿಲ್ಲ ಪೊಲೀಸ್ ಸ್ಟೇಷನ್ಗೂ ಕೇಸು ಮಾಡಲಿಲ್ಲ ನಮ್ಮನ್ನು ಬೆದರಿಸ್ತಾರೆ ಮಹೇಶ್ ಶೆಟ್ಟರು ಎದುರಿಸ್ತಾರೆ ನಮ್ಮನ್ನು ಆಗ ಮಾಡ್ತಾರೆ ಈಗ ಮಾಡ್ತಾರೆ ಅಂತ ಹೇಳಿ ಕಂಪ್ಲೇಂಟ್ ಕೊಡಲಿಲ್ಲವೋ ಯಾರು ಹದಿಮೂರು ಕೇಸು ಎಕ್ವಿಟ್ ಆಯಿತು ಯಾರೂ ಮಾಡಲಿಲ್ಲ ನಾನು ಅದರಲ್ಲಿ ಕೆಲವು ಒಂದು ಒಂದು ನಿಮ್ಮನ್ನು ಕೇಳಲೇಬೇಕು ನೋಡಿ ಅದರಲ್ಲಿ ಮೆನ್ಷನ್ ಮಾಡಿರೋದು ನೀವು ಇಲ್ಲೆಲ್ಲ ಯಾರಾದರೂ ಗೋವುಗಳನ್ನು ಹಾಕೊಂಡು ಕರ್ಕೊಂಡು ಹೋಗ್ತಾ ಇದ್ರೆ ಅವುಗಳನ್ನು ಉದ್ದೇಶ ಬರ್ಗು ಲೀಗಲಿ ಇದ್ರೂ ಕೂಡ ಅವರೆಲ್ಲ ದಾಖಲೆಗಳಿದ್ದರೂ ಸಹಿತ ಅವ್ರನ್ನ ಎದರಿಸಿ ಅಕ್ರಮ ಗೋ ಸಾಗಾಣಿಕೆ ಅಂತ ಹೇಳೋದು ಅವ್ರಿಗೆ ಹೊಡೆಯೋದು ಬೆದರ್ ಬೆದರ್ಸೋದು ಈ ಥರದ್ದನ್ನೆಲ್ಲ ಅಲ್ಲಿ ಮೆನ್ಷನ್ ಮಾಡಿದ್ರೆ ಗಡಿಪಾರು ಯಾಕೆ ಮಾಡಬೇಕು ಅನ್ನೋ ವಿಷಯವಾಗಿ ಇದಕ್ಕೆ ಸಂಬಂಧಪಟ್ಟಾಗಿದೆ ನೋಡಿ ಪೊಲೀಸು ಒಳ್ಳೆಯ ಕೆಲಸ ಮಾಡಿದರೆ ಇಂಥದ್ದೆಲ್ಲ ನಡೆಯುವುದೇ ಇಲ್ಲ ಒಳ್ಳೆಯ ಪೊಲೀಸ್ನವರಿಗೆ ಡ್ಯೂಟಿ ಮಾಡಲಿಕ್ಕೆ ಬಿಡ್ತಾರೆ ಈ ರಾಜಕೀಯದವರು ಬಿಡೋದೇ ಇಲ್ಲ ಬಿಡೋದೇ ಇಲ್ಲ ಪೊಲೀಸ್ನವರಲ್ಲಿ ಒಳ್ಳೆಯವರಿಲ್ವಾ ಕೆಟ್ಟದ್ದು ಜಾಸ್ತಿ ಇದೆ ಅಂತ ಹೇಳೋದು ನಾನು ಒಳ್ಳೆಯವರು ಕಮ್ಮಿ ಇದ್ದಾರೆ ಕೆಟ್ಟದ್ರ ಪ್ರಭಾವ ಜಾಸ್ತಿ ಇದೆ ಹಾಗಾಗಿ ಒಳ್ಳೆಯವರಿಗೆ ಕೆಲಸ ಮಾಡಲಿಕ್ಕೆ ಖಂಡಿತ ಆಗೋದಿಲ್ಲ ಇದರಲ್ಲಿ ನಾನು ಪೊಲೀಸ್ ಇಲಾಖೆಯನ್ನು ದೂಷಣೆ ಮಾಡಲಿಕ್ಕೆ ಹೋಗುವುದಿಲ್ಲ ಯಾಕಂತ ಹೇಳಿದರೆ ಇವ್ರಿಗೆ ಇವರನ್ನು ಪ್ಲಾಂಟ್ ಮಾಡಿದಂಥವ್ರು ಇರ್ತಾರೆ ಇವರನ್ನು ಆಡಳಿತ ಮಾಡುವಂಥವ್ರು ಇರ್ತಾರೆ ಈ ಆಡಳಿತ ಯಂತ್ರ ಇವರನ್ನು ಬೆರಳಲ್ಲಿ ಆಳಾಡಿಸ್ತದೆ ಅವ್ರು ಏನು ಹೇಳ್ಬೇಕು ಅದನ್ನು ಕೇಳಬೇಕು ಇವರು ಮಾಡದಿದ್ದರೆ ಟ್ರಾನ್ಸ್ಫರ್ ಆಗ್ತದೆ ಎತ್ತಂಗಡಿ ಮಾಡ್ತಾರೆ ಎಲ್ಲಾದರೂ ಬೀದರ್ಗು ಗುಲ್ಲಾರ್ಗು ನಮ್ಮನಿಗೆ ಕೊಂಡೋಗಿ ಮಾನವಿಗೆ ಗಡಿಪಾರ ಮಾಡಲಿಕ್ಕೆ ಪ್ರಪೋಸಲ್ ಕಳಿಸಿದ್ದಾರೆ ಇವರಿಗೆ ಅಭ್ಯಾಸ ಆಗಿದೆ ಅದು ಅದಕ್ಕೆ ನಮ್ಮನ್ನು ಕೂಡ ಅದೇ ರೀತಿಯ ತಂಗಡಿ ಮಾಡಲಿಕ್ಕೆ ನೋಡ್ತಾರೆ ಮನೆ ಬಿಟ್ಟು ಊರು ಬಿಟ್ಟು ಎಲ್ಲ ಬಿಟ್ಟು ಜಿಲ್ಲೆ ಬಿಟ್ಟು ಎಲ್ಲಿಗಾದರೆ ತೆಂಗಡಿ ಮಾಡಿ ಬಿಟ್ಟರೆ ಅದು ಆ್ಯಕ್ಚುಲಿ ಇವರಿಗೆ ಅನ್ವಯ ಆಗಬೇಕು ಈ ತಪ್ಪು ಕೆಲಸ ಮಾಡುವಂಥ ಅಧಿಕಾರಿಗಳಿಗೆ ಅದನ್ನು ಬಿಟ್ಟು ನಾವು ಸಮಾಜದ ಕಳಕಳಿಯಿಂದ ಒಂದು ಹೆಣ್ಣು ಮಗುವಿನ ಮೇಲೆ ಆದಂಥ ದೌರ್ಜನ್ಯದ ವಿರುದ್ಧ ಅತ್ಯಾಚಾರದ ವಿರುದ್ಧ ಹೋರಾಟ ಮಾಡಿದರೆ ನಮಗೂ ಕೂಡ ಈ ರೀತಿಯ ಶಿಕ್ಷೆ ಅಂತ ಹೇಳಿದರೆ ಈ ದೇಶದ ಪರಿಸ್ಥಿತಿ ಎಲ್ಲಿ ಮುಂದೆ ಮುಟ್ಟದೆ ಅಂತ ಹೇಳಲಿಕ್ಕೆ ನನಗೆ ನಾಚಿಕೆ ಆಗ್ತಾ ಉಂಟು ನನಗೆ ನಾಚಿಗೆ ಆಗ್ತಾ ಇದೆ ನನಗೆ ಇಂಥ ಒಂದು ಕಾನೂನಿನ ಅಡಿಯಲ್ಲಿ ಇಂಥ ಒಂದು ಸ್ವಾತಂತ್ರ್ಯದ ಅಡಿಯಲ್ಲಿ ನಾವು ಬದುಕ್ತಾ ಇದ್ದೇವೋ ಬದುಕಬೇಕಾ ಅನ್ನುವಂಥ ಭಾವನೆ ನಮ್ಮನ್ನು ಇವತ್ತು ಕಾಡಲಿಕ್ಕೆ ಪ್ರಾರಂಭ ಆಗಿದೆ ಆ ಭಾವನೆ ನಮ್ಮಲ್ಲಿ ಬರ್ತಾ ಉಂಟು ಇವತ್ತು ಏನಾಗ್ತಿದೆಪ್ಪ ಎಲ್ಲ ಕಡೆಗಳಲ್ಲೂ ದುಡ್ಡಿದ್ದವನೇ ದೊಡ್ಡಪ್ಪ ದುಡ್ಡಿದ್ದವನೇ ದೊಡ್ಡಪ್ಪ ದುಡ್ಡಿದ್ದವನೇ ದೊಡ್ಡಪ್ಪ ಇದಕ್ಕೆ ಎಂಡಿಲ್ವ ಹಾಗಾದ್ರೆ ಎಂಡಿಲ್ವಾ ಇಂಥ ಸುಳ್ಳು ಕೇಸುಗಳನ್ನು ಹಾಕ್ಕೊಂಡು ತೋರಿಸಲಿ ಈಗ ಹದಿಮೂರು ಮಂದಿಯಲ್ಲಿ ನಾನು ಯಾರನ್ನೇ ಎದರಿಸಿ ಕೇಸ್ ವಾಪಸ್ ತೆಗೆಸಿದ್ದೇನೆ ಎರಡು ಟೈಮ್ ನಿಮ್ಮ ಮನೆಗೆ ಬಂದಿದೆ ಸರ್ ನಾನು ನಿಮ್ದೊಂದು ದೊಡ್ಡ ಬೆಂಬಲಿಗರು ಗುಂಪಿದೆಯಂತೆ ಹೆದರಿಸ್ತಾರಂತೆ ಬೆದರಿಸ್ತಾರಂತೆ ನಿಮ್ಮ ವಿರುದ್ಧವಾಗಿ ಕೇಸ್ ದಾಖಲಾಕೋದಕ್ಕೆ ಅವರು ಹೆದರ್ತಾ ಇದ್ದಾರೆ ಯಾಕೆಂದ್ರೆ ಅವ್ರ ಬೆಂಬಲಿಗರು ನಮಗೆಲ್ಲ ಹೊಡಿಲಿಕ್ಕೆ ಮುಂದಾಗ್ತಾರೆ ಅನ್ನೋ ಆರೋಪಗಳು ಸಹಿತ ಅಲ್ಲ ನೋಡಿದೆ ನಾನು ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡಿದ್ದೇವೆ ಅಂತೆ ನೋಡಿ ಈ ದಾಖಲೆಯಲ್ಲಿ ನೋಡ್ತಾ ಇದ್ದೀನಿ ಇದು ಇವತ್ತು ಬಂದಂತ ದಾಖಲೆ ಇದು ಇದು ಇವತ್ತು ಗಡಿಪಾರಿದ್ದು ಇವತ್ತಿನ ಒಂದು ನೋಟಿಸ್ ನನಗೆ ಹಾ ಮತ್ತೆ ಮತ್ತೆ ನೋಟಿಸ್ ಅಲ್ಲಿ ಮೊನ್ನೆ ಮೊನ್ನೆ ಒಂದು ತಿಂಗಳಲ್ಲಿ ಏನೋ ಐದಾರು ಕೇಸ್ ಮಾಡಿದ್ದಾರೆ ಅದನ್ನೆಲ್ಲ ಇದರಲ್ಲಿ ಜೋಡಣೆ ಮಾಡಿದ್ದಾರೆ ಈಗ ಅಂದ್ರೆ ಈಗ ಅದು ಮತ್ತೆ ನೀವು ರಿವ್ಯೂ ಮಾಡಿ ಮತ್ತೆ ಕೊಡಬಹುದು ಅನ್ನೋದಕ್ಕೆ ಮತ್ತೆ ನೋಟಿಸ್ ಕಳಿಸಿದಾರ ಈಗ ಇವತ್ತು ಇವತ್ತು ಬಂದ ನೋಟಿಸ್ ಇದು ಬೆಳಿಗ್ಗೆ ಬಂದ ನೋಟಿಸ್ ಇದು ಇದರಲ್ಲಿ ನಾನು ಓದ್ತಾ ಇದ್ರೆ ಇದರಲ್ಲೆಲ್ಲ ಉಂಟು ಏನ ಹೆಣ್ಣು ಮಕ್ಕಳನ್ನು ಎದುರಿಸಿದ್ದೇವೆ ಹೆಣ್ಣು ಮಕ್ಕಳಿಗೆ ದೌರ್ಜನ್ಯ ಮಾಡಿದ್ದೇವೆ ಅಂತ ಹೇಳಿ ಹದಿಮೂರು ಹದಿನಾಲ್ಕು ವರ್ಷದಿಂದ ಇದೇ ಪೊಲೀಸ್ ಇಲಾಖೆ ಮಾಡಿದ ತಪ್ಪಿನಿಂದಾಗಿ ಹದಿನಾಲ್ಕು ವರ್ಷದಿಂದ ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೇನೆ ಅದೇ ಪೊಲೀಸ್ ಪೊಲೀಸ್ನವರು ಇದರಲ್ಲಿ ಬರೀತಾರೆ ಹೆಣ್ಣು ಮಕ್ಕಳಿಗೆ ದೌರ್ಜನ್ಯ ಮಾಡ್ತಾ ಇದ್ದೇವೆ ಅಂತ ನಾವು ಎಂಥ ಅಕ್ಷಮ್ಯ ನಾನು ಬಂದ ಅಧಿಕಾರಿಯರ ಹತ್ರ ಹೇಳಿದೆ ಸರ್ ಆ ಅಣ್ಣಪ್ಪ ಮಂಜುನಾಥ ಸ್ವಾಮಿಯ ಆಗಲು ಸರಿನ ಇದು ಅಂತ ಕೇಳಿದೆ ಸರಿಯೇ ಇದು ಸರಿಯೇ ಇದು ಇಷ್ಟೊಂದು ತಪ್ಪುಗಳು ಒಂದು ಇಲಾಖೆಯ ಒಳಗಡೆ ಹಾಂ ಏನು ಉತ್ತರ ಇಲ್ಲ ಅವ್ರ ಹತ್ರ ಅದೇ ಹೇಳಿದಲ್ಲ ಸ್ಕ್ರಿಪ್ಟೆಡ್ ಅಂತ ಯಾರೋ ಹೇಳ್ತಾರೆ ಈಗೇ ಮಾಡು ಈಗ ಬುರುಡೆ ಮಾಧ್ಯಮಗಳಿದಾವಲ್ಲ ಇವತ್ತು ನ್ಯೂಸ್ ಬರೋದು ನಿನ್ನೆ ಅದು ಒಳಗಡೆ ರೆಡಿಯಾಗಿ ಪ್ರಿಂಟಾಗಿ ಇವತ್ತು ಈ ನೋಟಿಸ್ ಹೇಗೆ ಬಂದಿದೆ ಅದೇ ರೀತಿ ಅವರಿಗೆ ಹೋಗಿರ್ತದೆ ಇಷ್ಟೇ ನಾಳೆ ಇಷ್ಟೊಂದು ಮಾತಾಡಿ ಅಂತೇಳಿ ಅಷ್ಟನ್ನು ಮಾತಾಡ್ತಾರೆ ಅವರು ಒಂದು ಕಾನೂನಿನ ರಕ್ಷಣೆ ಕೊಡುವಂಥ ಒಂದು ರಕ್ಷಣೆ ಭಾಗ ಆಗಿರುವಂಥ ಒಂದು ಪೊಲೀಸ್ ಇಲಾಖೆಯಲ್ಲಿ ಇಂಥದ್ದು ಆದರೆ ಈ ತಪ್ಪುಗಳಾದರೆ ನಾವು ನ್ಯಾಯ ಯಾರ ಹತ್ರ ಕೇಳಬೇಕು ಯಾರ ಹತ್ರ ಕೇಳಬೇಕು ಅನ್ನುವಂಥ ನೋವು ನಮ್ಮಲ್ಲಿ ಇದೆ ಒಳ್ಳೆಯ ಅಧಿಕಾರಿಗಳನ್ನು ಕೆಲಸ ಮಾಡಲಿಕ್ಕೆ ಬಿಡುವುದಿಲ್ಲ ಕೆಲಸ ಮಾಡಲಿಕ್ಕೆ ಬಿಡುವುದೇ ಇಲ್ಲ ಇದನ್ನು ಆದಷ್ಟು ಬೇಗ ಸರ್ಕಾರಗಳು ಸರಿ ಮಾಡಬೇಕು ನೀವುಗಳು ಎಷ್ಟೋ ಕೇಸುಗಳನ್ನು ನಮ್ಮ ಮೇಲೆ ಮಾಡಿ ಗಡಿಪಾರು ಆ ಪಾರು ಈ ಪಾರ್ ಯಾವುದೇ ಪಾರ್ಗಳಿಗೆ ಎದುರೋದಿಲ್ಲ ನಾವು ನಮಗೆ ಒಂದೇ ಹೆದರಿಕೆ ಇರೋದು ಇನ್ನು ಪೊಲೀಸ್ನವರನ್ನು ಹಿಡ್ಕೊಂಡೆ ನಮ್ಮನ್ನೆಲ್ಲಾದರೂ ಹತ್ಯೆ ಮಾಡ್ತೀರಾ ಜೈಲೊಳಗೆ ಕಳಿಸಿ ಇಲ್ಲಾದರೆ ನಮ್ಮ ಜಿಲ್ಲೆಯನ್ನು ಬಿಡಿಸಿ ನಮ್ಮ ಪ್ರಾಬಲ್ಯವನ್ನು ಕಮ್ಮಿ ಮಾಡಿ ಅಲ್ಲಿ ಎಲ್ಲಾದರೂ ಸುಪಾರಿ ಕೊಟ್ಟು ಕೊಲೆ ಮಾಡಿಸ್ತಿದ್ರಾ ಪೊಲೀಸ್ನವರ ಕೈಯಿಂದಲೂ ಕೊಲೆ ಮಾಡಿಸ್ತೀರಾ ಅನ್ನೋಂಥ ಹೆದರಿಕೆ ಇದೆ ನಮಗೆ ಇಲ್ಲಾದ್ರೆ ಮನೆ ಬಿಟ್ಟು ಓಡೋದಿಲ್ಲ ನಾವು ಓಡೋದಲ್ಲ ನಾವು ಪೊಲೀಸ್ರವ್ರ ಹತ್ರನೂ ನೋಡಿ ತುಂಬ ಘಟನೆಗಳು ಇಂಥದ್ದು ನಡೆದಿದ್ದು ನಿಮಗೆ ಗೊತ್ತಿದ್ದು ನಿಮ್ಮ ಮಾಧ್ಯಮದವ್ರು ನಿಮ್ಗೆ ಗೊತ್ತಿದೆ ಈ ರಾಜ್ಯಕ್ಕೆ ವ್ಯಕ್ತಿಗಳು ಏನು ಬೇಕಾದ್ರೆ ಮಾಡ್ತಾರೆ ನನಗೆ ಇವತ್ತು ಕೂಡ ಅದು ಕಾಡ್ತಾ ಇದೆ ಮುಂದೆ ಮಾಡ್ತಾರೆ ಅಂತ ಹೇಳಿ ಈ ಅತ್ತರಿಗಳ ಜೊತೆ ಸೇರಿಕೊಂಡು ಈ ರಾಜ್ಯಕ್ಕೆ ವ್ಯಕ್ತಿಗಳು ಅಧಿಕಾರಿಗಳಿಂದಲೇ ಹಿಂದೆ ಏನು ನಡೆದಿದೆ ಘಟನೆಗಳು ಅದೇ ರೀತಿಯ ಘಟನೆಯನ್ನು ಈ ಕಾಲದಲ್ಲೂ ಮಾಡಲಿಕ್ಕೆ ಅವರಲ್ಲ ಅಂತ ಹೇಳಿ ನನಗೆ ಆ ಒಂದು ಹೆದರಿಕೆ ಇರುವಂಥದ್ದು ಆದರೆ ಆಯುಷ್ಯ ಬರ್ಧವನು ಬ್ರಹ್ಮ ಯಾರಿಂದಲೂ ಏನು ಮಾಡಲಿಕ್ಕೆ ಆಗೋದಿಲ್ಲ ನಾವು ಅಣ್ಣಪ್ಪನ ಮೇಲೆ ಮಂಜುನಾಥ ದೇವರ ಮೇಲೆ ನಾನು ನಂಬಿದಂತಹ ರಕ್ತೇಶ್ವರಿ ಪರಿವಾರ ದೈವಗಳ ಮೇಲೆ ಭಕ್ತಿಯಿಂದ ಪ್ರಾರ್ಥನೆ ಮಾಡೋದೆ ಎಷ್ಟು ದಿವಸಕ್ಕೆ ಶಕ್ತಿ ಕೊಡಿ ನಮಗೆ ಹೋರಾಟ ಮಾಡಲಿಕ್ಕೆ ಉಳಿಸ್ಕೊಳ್ಳುವನವನು ಮೇಲೆ ಇದ್ದವನು ಒಂದು ಹುಟ್ಟಿದವನು ಮಣ್ಣಿಗೆ ಬಿದ್ದವನು ಒಂದು ದಿವಸ ಹೋಗ್ಲಿಕ್ಕೆ ಉಂಟೆ ಒಂದು ಸ್ವಲ್ಪ ಹಿಂದೆ ಮುಂದೆ ಅಷ್ಟೇ ಮೊಬೈಲ್ ಯೂಸ್ ಮಾಡ್ತೀರಿ ಮಾಧ್ಯಮಗಳು ಸೋಷಿಯಲ್ ಮೀಡಿಯಾಗಳ ಮುಖಾಂತರ ಎದುರಿಸ್ತೀರಿ ಅಂದರೆ ಯಾವ ಖಾತೆಗಳ ಮುಖಾಂತರ ನೀವು ಥ್ರೆಟ್ಸ್ ಮಾಡ್ತೀರಿ ಸರ್ ಬೇರೆಯವರಿಗೆ ಗೊತ್ತಿಲ್ಲ ಅದು ಈ ಅಧಿಕಾರಿಗಳ ಹತ್ರನೇ ಕೇಳಬೇಕಷ್ಟೆ ಯಾವ ಮೊಬೈಲಲ್ಲಿ ನಾವು ಮಾತಾಡ್ತೇವೆ ನಮ್ಮ ಹತ್ರ ಇರುವಂಥದ್ದು ನೋಡಿ ಇದು ಈ ಕೀಪ್ಯಾಡ್ ಮೊಬೈಲ್ ಇದು ಎಷ್ಟು ವರ್ಷ ಆಯಿತು ಗೊತ್ತಾ ಏ ಇದು ಈ ದಾಖಲೆಯಲ್ಲಿದೆ ಎರಡು ಕೇಸು ಎರಡು ಸಾವಿರದ ಹದಿನೈದರಲ್ಲಿ ಆದ ಇದರಲ್ಲಿ ನಾನು ಏನಂತೆ ಒಂದು ಖಾತೆ ಓಪನ್ ಮಾಡಿ ಸೈಬರ್ ಕ್ರೈಮ್ ಮಾಡಿದ್ದೇನೆ ಈ ಮೊಬೈಲಲ್ಲಿ ಕಂಪ್ಲೇಂಟ್ ಕೊಟ್ಟವ ಇಷ್ಟ ತನಕ ಕೋರ್ಟಿಗೆ ಬಂದಿಲ್ಲ ಆದರೂ ಕೇಸು ಇವತ್ತು ಕೂಡ ಜೀವಂತವಾಗಿದೆ ಅದು ಎರಡು ಕೇಸಲ್ಲಿ ಎರಡು ಕೇಸು ಅದು ಇದೆ ಇದರಲ್ಲಿ ಅಂತ ತುಂಬ ಸುಳ್ಳು ಕೇಸುಗಳಿದ್ದಾವೆ ಏನಾಗೋದಿಲ್ಲ ಸಿಟ್ರೆ ಆಗಾಗ ಬಂದ ಪೊಲೀಸ್ ಇಲಾಖೆ ಅಧಿಕಾರಿಗೆ ಹೇಳೋದು ಅದನ್ನು ತೆಗೆದು ಬಿಸಿ ನಾವು ಅವರು ಒಂದು ಕೊಟ್ಟಿದ್ದಾರೆ ಅಷ್ಟೇ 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 ಅಂತ ಹೇಳಿ ಇಷ್ಟು ಮಾಡಿ ಇಟ್ಟಿದ್ದಾರೆ ಈಗ ಇಷ್ಟು ದಪ್ಪ ಆಗಿದೆ ಇದು ಇರುವಂಥದ್ದು ಏನಾಗೋದಿಲ್ಲ ಅಂತೇಳಿ ಉದಾಹರಣೆಗೆ ನೋಡಿ ಪೊಲೀಸ್ನವರೇ ನನ್ನ ಮೇಲೆ ಕೇಸ್ ಮಾಡಿದ್ದಾರೆ ಸುಮೋಟೋ ಕೇಸ್ ದಾಖಲು ಮಾಡಿದ್ದಾರೆ ಎರಡು ಸಾವಿರದ ಹನ್ನೆರಡರಲ್ಲಿ ಆರು ತಿಂಗಳಲ್ಲೇ ಅದನ್ನು ಬಿ ರಿಪೋರ್ಟ್ ಆಗಿ ತೆಗೆದಿದ್ದಾರೆ ಕೇಸು ಮಾಡೋದು ಅವರು ತೆಗೆದವರು ಯಾಕೆ ಯಾಕೆ ಎರಡು ಸಾವಿರದ ಹನ್ನೆರಡರಲ್ಲಿ ಒಂದು ಆಗಿತ್ತು ನನ್ನ ಮೇಲೆ ಸರ್ಕಾರಿ ಸ್ವತ್ತುಗಳ ನಾಶ ಅಂತ ಹೇಳಿ ಪೊಲೀಸ್ನವರು ಸುಮಟ ಕೇಸ್ ಹಾಕಿರುವಂಥದ್ದು ಸೌಜನ್ಯ ತೀರೋದ ಸಂದರ್ಭದಲ್ಲಿ ಒಂಬತ್ತು ಹತ್ತು ಹನ್ನೊಂದು ಹನ್ನೊಂದನೇ ತಾರೀಕಿಗೆ ರಾತ್ರಿ ಎಂಟೂವರೆ ಗಂಟೆಗೆ ನನ್ನ ಮೇಲೆ ಎಫ್ ಐ ಆರ್ ಆಗಿರುವಂಥದ್ದು ಆರೇ ತಿಂಗಳಲ್ಲಿ ತೆಗೆದಿದ್ದಾರೆ ಅದರ ಡಾಕ್ಯುಮೆಂಟ್ ತೆಗೆದಿಟ್ಟಿದ್ದೇನೆ ನಾನು ಯಾಕೆ ಯಾಕೆ ತೆಗೆದಿದ್ದಾರೆ ಅದರಲ್ಲಿ ಆರು ಮಂದಿಯ ಕೆ ಮೇಲೆ ಕೇಸಿದೆ ಅದರಲ್ಲಿ ಐದು ಮಂದಿ ಆ ಕಡೆ ಹೋಗಿದ್ದಾರೆ ಅತ್ಯಾಚಾರಿಗಳ ಪರವಾಗಿ ಸೇರಿಕೊಂಡಿದ್ದಾರೆ ಅದಕ್ಕೆ ಅದನ್ನು ಬೀರಿಗೆ ಪೊರೋಟಾಗಿ ತೆಗೆದು ಬಿಟ್ಟಿದ್ದಾರೆ ಇನ್ನೊಬ್ಬರನ್ನು ಇಟ್ಕೊಳ್ಲಿಕ್ಕೆ ಆಗೋದಿಲ್ಲ ಅಲ್ಲ ಇಟ್ಕೊಂಡ್ರೆ ನಾನು ಪ್ರಶ್ನೆ ಮಾಡೋದಿಲ್ವಾ ಹಾ ಅದಕ್ಕೋಸ್ಕರ ಆರು ತಿಂಗಳಲ್ಲಿ ಅದನ್ನು ಬೀರಿ ಪೋರ್ಟಾಗಿ ತೆಗ್ದೇ ಬಿಟ್ಟಿದ್ದಾರೆ ಆ ಕೇಸನ್ನು ನನಗೋಸ್ಕರ ಎಲ್ಲ ಮಾಡಿದ್ದೆ ಇದು ಪೊಲೀಸ್ ಇಲಾಖೆಯವರು ನೋಡಿ ಅವರೇ ಮಾಡಿದ ತಪ್ಪನ್ನು ಅವರೇ ಹೇಗೆ ಬೇಕಾದರೂ ಹೇಳಿದರೆ ನಾವು ಹೇಳಿದ್ರು ಯಾಕೆ ಹೇಗೆ ಮಾಡ್ತಾರೆ ಪೆನ್ನು ನಮ್ಮ ಕೈಯಲ್ಲಿರೋದು ನಾವು ಏನು ಬೇಕಾದರೂ ಮಾಡ್ತೇವೆ ಅಂತ ಹೇಳ್ತಾರೆ ಹಾಗಾದರೆ ಒಂದು ಕಣ್ಣಲ್ಲಿ ಕಣ್ಣಲ್ಲಿ ನೋಡಿದಂಥ ಸತ್ಯವನ್ನು ಸತ್ಯ ಹೇಳೇಬಾರ್ದು ಹಾಗಾದರೆ ನಾವು ಜಡ್ಜಿ ಮುಂದೆ ಕೈ ಮುಗಿದು ನಿಂತ್ಕೊಳ್ತೇವೆ ಅಲ್ಲಿ ಭಿಕ್ಷುಕರಾಗೆ ನಿಂತ್ಕೊಳ್ತೇವೆ ಅಲ್ಲಿ ಮೇಲೆ ಪೀಠದಲ್ಲಿ ದೇವರು ಕೂತಿದ್ದಾರೆ ಅಂತೇಳಿ ನಾವು ತುಳುನಾಡಿನಲ್ಲಿ ಹೇಳೋದು ಅಣ್ಣಪ್ಪ ಅಂತ ಹೇಳಿ ನ್ಯಾಯ ದೇವರು ಅಂತ ಹೇಳಿದರೆ ಅಣ್ಣಪ್ಪ ಸ್ವಾಮಿ ನಾನು ಈಗಲೂ ಕೂಡ ಕೋರ್ಟಿಗೆ ಹೋಗ್ಬೇಕಾದ್ರೆ ನಾನು ಯೋಚನೆ ಮಾಡ್ತೇನೆ ಅಲ್ಲಿ ಅಣ್ಣಪ್ಪ ಕೂತಿದ್ದಾರೆ ಅಂತ ಹೇಳಿ ಅಲ್ಲಿ ನ್ಯಾಯದೇವರು ಕೂತಿದ್ದಾರೆ ಅಲ್ಲಿ ಸತ್ಯ ಮೇವ ಜಯತೆ ಅಂತ ಹೇಳಿ ಬರೆದಿದ್ದಾರೆ ಸತ್ಯವೇ ಗೆಲ್ಲುವುದು ಅಂತ ಹೇಳಿ ಆದರೆ ನಮಗೆ ಈ ಹದಿಮೂರು ವರ್ಧ ವರ್ಷದಲ್ಲಿ ಇಷ್ಟು ಕೇಶ ಕೇಸ್ ಮಾಡಿದರೂ ಕೂಡ ಗೆದ್ದದ್ದು ಸತ್ಯವೇ ದುಡ್ಡಿಂದ ಯಾರನ್ನು ಏನು ಬೇಕಾದರೂ ಹೊಟ್ಟೆ ತುಂಬಿಸಿರ್ಬೋದು ದುಡ್ಡು ತಗೊಂಡು ಆದರೆ ಅದು ಕರಗುವುದಿಲ್ಲ ಮಾತ್ರ ನೂರಕ್ಕು ನೂರಲ್ಲಿ ಗೆಲ್ಲೋದು ಸತ್ಯಮೇವ ಜಯತೆ ಕಾನೂನು ನಮ್ಮ ಪರವಾಗಿ ಇವತ್ತಲ್ಲ ನಾಳೆ ನಿಂತೇ ನಿಲ್ತದೆ ಅದು ಅಣ್ಣಪ್ಪನ ಸತ್ಯ ಅಣ್ಣಪ್ಪನ ಸತ್ಯ ಆದ್ರೆ ಅನುಭವಿಸ್ಬೇಕಲ್ಲ ನಾವು ಹದಿನಾಲ್ಕು ವರ್ಷ ಆಯ್ತು ನಿರಂತರ ಹದಿನಾಲ್ಕು ವರ್ಷಗಳಿಂದ ಹೋರಾಟ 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 ಏನಿದು ಇದಂದು ಎಂಡ್ ಇಲ್ವಾ ಇಷ್ಟೆಲ್ಲ ಪ್ರಾಪರ್ಟಿ ಇದೆ ನೀವು ಕೂಡ ಅಕ್ರಮ ಬಡ್ಡಿ ದಂಧೆ ಮಾಡಿ ಎದುರಿಸಿ ಹಣ ವಸೂಲಿ ಮಾಡ ಒಬ್ಬ ಯಾರಾದರೂ ಒಬ್ಬ ಮಗ ಯಾರಾದರೂ ಒಬ್ಬ ಬಂದು ಹೇಳಿ ಈಗ ಹೇಳಲಿಕ್ಕೂ ಸಾಕು ಹೇಳಕ್ಕೆ ಯಾಕಂತ ಹೇಳಿದರೆ ಪ್ರಳಯ ಅಂತ ಇದ್ದಾರಲ್ವ ಪ್ರಪಖಂಡ ಮಾಡುವವರು ಷಡ್ಯಂತ್ರ ಮಾಡುವವರು ಕಳಿಸ್ಲಿಕ್ಕೂ ಸಾಕು ನನಗೇನೆ ಜೋರು ಮಾಡಿದ್ದಾರೆ ಅಂತ ಹೇಳು ಹೋಗಿ ಅಂತ ಹೇಳಿ ಇಲ್ಲ ಟಿ ವಿಯಲ್ಲೆಲ್ಲ ಕೂತ್ಕೊಂಡು ಮಾತಾಡುವ ಕೆಲವು ನಾಯಿಗಳು ಬೊಗ್ಗುಳ್ತಾ ಇರ್ತದೆ ಅಲ್ಲೆಲ್ಲಿ ಅಲ್ಲೆಲ್ಲಿ ಕೆಲವು ಟಿ ವಿಗಳಲ್ಲಿ ನಾಯಿಗಳು ಬೊಗ್ಗುಳ್ತಾ ಇರ್ತವೆ ನೋಡಿ ಬಿಸ್ಕೆಟ್ ತಿಂದು ಅದೇ ರೀತಿ ಜನ ಸೃಷ್ಟಿ ಮಾಡಲಿಕ್ಕೆ ದುಡ್ಡು ಕೊಟ್ಟರೆ ಎಷ್ಟೋ ಜನ ಸಿಗ್ತಾರೆ ಮಾಡ್ಲಿಕ್ಕೆ ಸಾಕು ಅಲ್ಲ ಪೊಲೀಸ್ ಇಲಾಖೆಯವರು ಇದರಲ್ಲಿ ಬರೆಯುವುದಲ್ಲ ಇದರಲ್ಲಿ ಬರ್ದಿದಾರೆಲ್ಲ ಅದಕ್ಕೆಲ್ಲ ಡಾಕ್ಯುಮೆಂಟ್ ಕೊಡಬೇಕಲ್ಲ ಇದರಲ್ಲಿ ಡಾಕ್ಯುಮೆಂಟ್ ಎಲ್ಲಿದೆ ಇದು ಬರೀ ಪೊಲೀಸ್ನವರು ಬರೆದಂಥ ವಿಷಯ ಇದು ಇದರಲ್ಲಿ ಯಾರೋ ಒಬ್ಬ ರೈಟಿಂಗ್ ಅಲ್ಲಿ ಕೊಟ್ಟಂತ ದಾಖಲೆ ಇಲ್ಲ ಈ ಹದಿಮೂರು ಕೇಸಲ್ಲಿ ನಾನು ಎದುರಿಸಿ ಅವರನ್ನು ಉಪಸ್ಥಿತು ಅದೇ ಇಲ್ಲ ಇಲ್ಲಾದರೆ ದನದ ಕೇಸರನ್ನು ಹಿಡಿದು ಅವರಿಗೆ ಜೋರು ಮಾಡಿ ಅವರು ನನ್ನ ಮೇಲೆ ಕೇಸು ಹಾಗೆ ಮಾಡಿದ್ದು ಅಂಥದ್ದು ದಾಖಲೆ ಇದರಲ್ಲಿಲ್ಲ ಬಡ್ಡಿ ದಂಧೆ ಜಾಗದ ವ್ಯವಹಾರ ಮಾಡಿದ್ದು ಅಂಥದ್ದು ಯಾವುದು ದಾಖಲೆ ಇದರಲ್ಲಿಲ್ಲೇ ಯಾವುದಿಲ್ಲ ಇದರಲ್ಲಿ ಕೊಡಬೇಕಲ್ಲ ಬೇಕಾದ್ರೆ ಇದರ ಪೂರ್ತಿ ಕೇಸಿನ ಇಂಚಿಂಚು ನಾನು ಬೇಕಾದ್ರೆ ನಿಮಗೆ ಮಾಹಿತಿ ಕೊಡ್ತೇನೆ ನಾನು ಈ ಯಾವ ಕೇಸುಗಳಲ್ಲಿ ಯಾವುದು ಇಲ್ಲದ ಕೇಸುಗಳು ಸಾಧಾರಣ ಎರಡು ಸಾವಿರದ ಐದು ತನಕ ಎರಡು ಸಾವಿರ ತೊಂಬತ್ತೆರಡರಿಂದ ಎರಡು ಸಾವಿರದ ಐದು ತನಕ ರಾಜಕೀಯವಾಗಿ ನಮ್ಮನ್ನು ಬೇರೆ ಬೇರೆ ಪಕ್ಷದವರೇ ನಮ್ಮನ್ನು ಸುಳ್ಳು ಕೇಸುಗಳನ್ನಾಗಿ ಮಾಡಿ ಇದು ಮಾಡಿದರು ಈಗ ಎರಡು ಸ ಅದ್ರ ಮೇಲೆ ನಾವು ಸೈಲೆಂಟ್ ಆಗಿಬಿಟ್ಟೆ ಏಯ್ ಇದು ಸಾಹಸ ಬೇಡ ಇವ್ರದ್ದು ರಾಜಕೀಯನೂ ಬೇಡ ಯಾವುದು ಬೇಡ ಅಂತ ಮನೆಯಲ್ಲಿ ಕೂತಿದ್ದೇವೆ ಸೌಜನ್ಯ ಒಂದು ವಿಷಯ ಬಂತು ಎರಡು ಸಾವಿರದ ಹನ್ನೆರಡರಲ್ಲಿ ಅಲ್ಲಿಂದ ಇಲ್ಲಿಮ್ ಎಲ್ಲ ಸುಳ್ಳು ಕೇಸುಗಳು ಎಲ್ಲ ಸುಳ್ಳು ಕೇಸುಗಳು ನಾನು ಎಷ್ಟೋ ವೇದಿಕೆಯಲ್ಲಿ ಹೇಳಿದ್ದೇನೆ ಕೋರ್ಟ್ ಇದಕ್ಕೆ ಮಧ್ಯಪ್ರವೇಶ ಮಾಡಲಿ ಒಂದು ನ್ಯಾಯಾಂಗ ತನಿಖೆ ಮಾಡಲಿ ಬರೀ ನನ್ನ ಮೇಲೆ ಹಾಕಿರುವಂಥ ಈ ಕೇಸಿನ ದಾಖಲೆ ಅಲ್ಲ ಇದನ್ನೇ ಒಂದು ನ್ಯಾಯಾಂಗ ತನಿಖೆ ಮಾಡಲಿ ಈ ಕೇಸ್ ಮಾಡಿಸಿದವರು ಯಾರು ಅತ್ಯಾಚಾರಿಗಳು ಇದನ್ನು ಮಾಡುತ್ತಿರುವವರು ಯಾರು ಮಾಡಿಸಿದ ಅತ್ಯಾಚಾರಿಗಳು ಯಾರು ಎಲ್ಲ ಗೊತ್ತಾಗ್ತದೆ ಇದರಗಳನ್ನು ಹುಡುಕ್ಲಿಕ್ಕೆ ಎಲ್ಲೆಲ್ಲಿ ಹುಡುಕ್ಬೇಕಂತ ಇಲ್ಲ ಈ ಕೇಸುಗಳನ್ನು ಯಾರ್ಯಾರು ಮಾಡಿಸ್ತಾ ಇದ್ದಾರೋ ಅವರುಗಳೇ ಅತ್ಯ ಅವರ ರಕ್ಷಣೆಗೋಸ್ಕರ ನನ್ನ ಬಾಯಿ ಮುಚ್ಚಿಸ್ಲಿಕ್ಕೋಸ್ಕರ ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಬೇಕಾದ್ರೆ ಇದಕ್ಕೆ ಒಂದು ಇನ್ಕ್ವೈರಿ ಆಗಲಿ ನಮ್ಮನ್ನು ಕೂಡ ಒಂದು ಜುಡಿಷಿಯಲ್ ಇನ್ಕ್ವೈರಿ ಮಾಡಲಿ ನಾವು ರೆಡಿ ಇದ್ದೇವೆ ಅದಕ್ಕೆ ನಾವು ಕೇಳುವಂಥದ್ದು ಒಂದು ತಾಯಿಗೆ ಒಂದು ಮಗುವಿಗೆ ಅದು ಹದಿನೇಳು ವರ್ಷದ ಮಗುವಿಗೆ ಒಂದಲ್ಲ ಅದಕ್ಕಿಂತ ಈ ಹಿಂದೆ ಅಲ್ಲಿ ನೋಡಿ ಹದಿನಾಲ್ಕು ವರ್ಷದ ಹದಿನೈದು ವರ್ಷದ ಹುಡುಗಿಯನ್ನು ಆ ಕಲ್ಲೇರಿ ಪೆಟ್ರೋಲ್ ಪಂಪ್ ಹತ್ರ ಚೀಲ ಸಮೇತ ಸ್ಕೂಲ್ ಬುಕ್ ಸಮೇತ ಊತ ಅದೇ ಧರ್ಮಸ್ಥಳ ಗ್ರಾಮದ ಪಕ್ಕದ ಗ್ರಾಮದ ಪಟ್ರಮೆ ಹುಡುಗಿಯಲ್ಲ ಹೆಣ್ಣು ಅದು ಗೌಡ ಸಮುದಾಯದ ಹುಡುಗಿ ಅದು ಅದು ಕೂಡ ಗೌಡ ಸಮುದಾಯದ ಹುಡುಗಿ